ಅನೇಕ ತ್ಯಾಗ ಬಲಿದಾನಗಳಿಂದ ಪಡೆದಿರ್ತಕ್ಕಂಥ ಗೌರವಿತ ಆಡಳಿತಗಾರರಿಂದ ಸಂವಿಧಾನ ಸಿಲ್ಪಿ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧೀಜಿಯವರಿಗೆ ಮಾಲೆಯನ್ನ ಮುಖ್ಯ ಆಯುಕ್ತರು ಅರ್ಪಣೆ ಮಾಡುತ್ತಿದ್ದಾರೆ ದಯಮಾಡಿ ಗೌರವಿತ ವಿಶೇಷ ಆಯುಕ್ತಗಳು ದಯವಿಟ್ಟು ಮುಂದೆ ಬಂದು ತಮ್ಮ ಅರ್ಪಣೆಯನ್ನು ಸಲ್ಲಿಸಬೇಕಾಗಿ ವಿನಂತಿ ೂ ಕೂಡ ಎಪ್ಪತ್ತೆಂಟನೇ ಭಾರತ ರಾಷ್ಟ್ರದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ವಿಶೇಷವಾಗಿ ಬೆಂಗಳೂರಿನ ಎಲ್ಲ ಸಮಸ್ತ ಜನತೆಗೆ ಈ ಸಂದರ್ಭದಲ್ಲಿ ಈ ಸ್ವಾತಂತ್ರ್ಯೋತ್ಸವ ಸಂತೋಷವನ್ನು ತರಲಿ ಹಾಗೂ ಅವರ ಅನೇಕ ನಿರೀಕ್ಷೆಗಳಿವೆ ಆ ನಿರೀಕ್ಷೆಗಳೆಲ್ಲ ಈಡೇರಲಿ ಅಂತ ಈ ಸಂದರ್ಭದಲ್ಲಿ ಆರೋಪಿಸ